ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ಡಿಸೈನ್ ಬ್ಲೌಸ್ನ ಸ್ಟಿಚಿಂಗ್ ಮತ್ತು ಕಟ್ಟಿಂಗ್ನ ತಿಳಿಸ್ಕೊಡ್ತೀನಿ. ಫಸ್ಟ್ ಇದು ಕಟ್ಟಿಂಗ್ನ ತಿಳಿಸ್ಕೊಡ್ತೀನಿ, ನೆಕ್ಸ್ಟ್ ನಾನು ಸ್ಟಿಚಿಂಗ್ನ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಇದು ಬ್ಲೌಸ್ ಯಾವ ರೀತಿ ಬಂತು ಅಂತೇಳಿ ಸ್ಕ್ರೀನ್ ಮೇಲೆ ಕೊಡಾಕತ್ತೀನಿ ನೋಡಿರಿ. ಅದೇ ರೀತಿಯೇ ಸೇಮ್ ನಾನು ಸ್ಟಿಚಿಂಗ್ನ ಮಾಡಿ ನಿಮ್ಗೆ ತೋರಿಸ್ತೀನಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನೋಡಿರಿ, ಲೈನಿಂಗ್ ಕ್ಲಾತ್ನ ಫಸ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ಆಮೇಲೆ ನೆಕ್ಸ್ಟ್ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ನಾವು ಕಟ್ಟಿಂಗ್ನ ಮಾಡ್ಕೊಳ್ಳೋಣ. ಫಸ್ಟ್ ಇವಾಗ ಬ್ಲೌಸಿಂದ ಚೆಸ್ಟ್ ಮೆಜರ್ಮೆಂಟ್ ಎಷ್ಟೈತೆ ಅಂತೇಳಿ ಫಸ್ಟ್ ನೋಡ್ಕೊರಿ. ನೋಡಿರಿ, ಇದು ಸ್ಟಿಚಿಂಗ್ ಮಾರ್ಜಿನ್ ಹಿಡಿದನು ಉಲ್ಟಾ ಅಳತೆ ತೊಗೋರಿ. ಉಲ್ಟಾ ಬಟ್ಟೆ ಮಾಡಿ ಅಳತೆ ತೊಗೊಂಡ್ರೆ ನಿಮ್ಗೆ ಸ್ಟಿಚಿಂಗ್ ಮಾರ್ಜಿನೂ ಬರ್ತೈತೆ. ಅಲ್ಲಿ ಇಲ್ಲಿಂದ ಇಲ್ಲಿಗೆ 10 ಇಂಚ್ ಐತಿ ನೋಡಿರಿ. ಇಲ್ಲಿಂದ ಇಲ್ಲಿಗೆ 10 ಇಂಚನ್ನ ತೊಗೋರಿ. ಬ್ಯಾಕ್ ಮತ್ತು ಫ್ರಂಟ್ ಎರಡು ಬೇರೆ ಸಪ್ರೇಟ್ ಸಪ್ರೇಟ್ ಮಾಡಿ ಕಟ್ಟಿಂಗ್ನ ತಿಳಿಸ್ಕೊಡ್ತೀನಿ ನಾನು. ಕೆಲವೊಂದು ವಿಡಿಯೋದಲ್ಲಿ ಎರಡೂ ಬ್ಯಾಕ್ ಮತ್ತು ಫ್ರಂಟು ಎರಡು ಒಂದೇ ಸಾರಿನೇ ಕಟ್ಟಿಂಗ್ ತಿಳಿಸ್ಕೊಡ್ತೀನಿ. ಈ ಸಾರಿ ಸಪ್ರೇಟಾಗಿ ನಾನು ತಿಳಿಸ್ಕೊಡ್ತೀನಿ. ಯಾಕಂದರೆ ಒಬ್ಬೊಬ್ಬರು ಬ್ಯಾಕ್ ಪಾರ್ಟನ್ನ ಬೇರೆ ತೆಗ್ತಿರ್ತಾರೆ ಮತ್ತು ಫ್ರಂಟ್ ಪಾರ್ಟ್ನ ಬೇರೆ ತೆಗಿತಿರ್ತಾರೆ. ಆ ರೀತಿ ಕಟ್ಟಿಂಗ್ನ ಮಾಡ್ತೀನಿ ಇವತ್ತು. ನೀವು ಎರಡೂ ರೀತಿಯೂ ನೋಡ್ಕೊರಿ, ನಿಮ್ಗೆ ಯಾವ್ದು ಈಸಿ ಅನಿಸ್ತೈತಿ ಅದನ್ನು ನೀವು ಅದೇ ರೀತಿನ ನೀವು ಫಾಲೋನ ಮಾಡ್ಕೊರಿ. ಈಗ ನೋಡಿರಿ, ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ 10 ಇಂಚು ಚೆಸ್ಟ್ ಮೆಜರ್ಮೆಂಟ್ ಐತಿ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳಕತ್ತೀನಿ. ನೆಕ್ಸ್ಟ್ ಇವಾಗ ಬ್ಲೌಸಿಂದು ರೆಡಿದು ಉದ್ದ ಎಷ್ಟೈತೆ ಅಂತೇಳಿ ಫಸ್ಟ್ ನೋಡ್ಕೊರಿ. ನೋಡಿರಿ, ಇಲ್ಲಿಂದ ಇಲ್ಲಿಗೆ 12.5 ಐತಿ. ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇಡ್ತೀನಿ ನಾನು, ಕಸ್ಟಮರ್ ಎಕ್ಸ್ಟ್ರಾ ಇಡ್ರಿ ಅಂತ ಹೇಳ್ಯಾರ. ಹಂಗಾಗಿ ರೆಡಿ ಇರೋದನ್ನ ನಾನು 13 ಅಂತೇಳಿ ಕನ್ಸಿಡರ್ ಮಾಡ್ಕೊಳಕತ್ತೀನಿ. 1 ಇಂಚು ಎಕ್ಸ್ಟ್ರಾ ತೊಗೋಬೇಕು. 14 ಇಂಚಿಗೆ ನಾನು ಉದ್ದ ಅಂತೇಳಿ ತೊಗೊಳಕತ್ತೀನಿ. ಇಲ್ಲಿಂದ 14 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ನೋಡಿರಿ, ನೆಕ್ ಬಿಡುತ್ತು ಫಸ್ಟ್ 2 ಇಂಚ್ ತೊಗೋರಿ, ಭುಜಾನ 3 ಇಂಚ್ ತೊಗೋರಿ, ಮತ್ತು ಆರ್ಮೋಲು 5 ಇಂಚನ್ನ ತೊಗೋರಿ. ನೋಡಿರಿ, ಫಸ್ಟ್ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಇದೆ. ನೆಕ್ಸ್ಟ್ ನೋಡಿರಿ, ಇಲ್ಲಿಂದ 1.5 ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ಯಾಕಂದರೆ ಇದು ಬ್ಯಾಕ್ ಪಾರ್ಟಿಗೆ 1.5 ಇಂಚ್ ತೊಗೊಳಕತ್ತೀನಿ. ನೆಕ್ಸ್ಟ್ ಫ್ರಂಟ್ ಪಾರ್ಟಿಗೆ ಆದ್ರೆ 1 ಇಂಚನ್ನ ನಾನು ತೊಗೋತೀನಿ. ನೆಕ್ಸ್ಟ್ ಇವಾಗ ಬ್ಯಾಕ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಇದು ಟೋಟಲಾಗಿ ಅಳತೆ ಬ್ಲೌಸಲ್ಲಿ 9.5 ಇಂಚ್ ಐತಿ. ಹಾಗಾಗಿ 9.5 ಇಂಚ್ಗೆ ಒಂದು ಲೈನ್ ಹಾಕಕತ್ತೀನಿ.
ನೋಡಿರಿ, ರೌಂಡಾಗಿ ಶೇಪ್ ತೆಗಿಯಕತ್ತೀನಿ. ಮೇಲೆ ನಾನು ಪ್ಯಾಚ್ ವರ್ಕ್ ಮಾಡ್ಕೋತೀನಿ. ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕು ನೀವು ಆ ರೀತಿ ಡಿಸೈನ್ ಮಾಡ್ಕೋರಿ. ನೆಕ್ಸ್ಟು ಒಂದು ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೋರಿ. ಇದನ್ನು ಟಕ್ಸ್ ಪಾಯಿಂಟ್ ತೊಗೋರಿ. 4 ಇಂಚಿಗೆ ಉದ್ದ ತೊಗೋರಿ ಇದನ್ನು. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚ್ ತೊಗೋರಿ. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚ್ ತೊಗೋರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಫ್ರಂಟ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ತಗೋರಿ. 6 ಇಂಚ್ ಐತಿ, 6 ಇಂಚ್ಗೊಂದು ಮಾರ್ಕ್ ಮಾಡ್ಕೊಳಕತ್ತೀನಿ. ಇಲ್ಲಿ ರೌಂಡಾಗಿ ಶೇಪ್ ತೆಗೀರಿ. ನೆಕ್ಸ್ಟ್ ಇವಾಗ ಆರ್ಮೋಲು 5 ಇಂಚು. ನೆಕ್ಸ್ಟ್ ಇಲ್ಲಿಂದ 1 ಇಂಚ್ಗೊಂದು ಮಾರ್ಕ್ ಮಾಡಿ ಮುಂಭಾಗದ್ದು ಶೇಪ್ ತೆಗೀರಿ. ಇದು ಫ್ರಂಟ್ ಪಾರ್ಟ್. ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ನ ನಾವು ಮಾರ್ಕಿಂಗ್ ಮಾಡಬೇಕು. ನಾನು ಒಂದು ವಿಡಿಯೋದಲ್ಲಿ ಬೇರೆ ರೀತಿ ತಿಳಿಸ್ಕೊಟ್ಟಿದ್ದೆ. ಇಲ್ಲಿಂದ ಇಲ್ಲಿ ನಮ್ಗೆ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರ್ತಾರಲ್ಲ, ಇದನ್ನು ಯಾವ ರೀತಿ ಅಳತೆ ತೊಗೊಂಡು ನಾವು ಮಾರ್ಕಿಂಗ್ ಮಾಡಬೇಕು ಅಂತೇಳಿ ಒಂದು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಬೇರೆ ಬ್ಲೌಸಿಂದ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಇಲ್ಲಿಂದ ಇಲ್ಲಿ ನಮ್ಗೆ ಎಷ್ಟೈತೆ ಅಂತಂದ್ರೆ ಬ್ಲೌಸಿಂದು ಉದ್ದ ಐತಿ, ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಕ್ರಾಸ್ ಬೆಲ್ಟ್ ನಾನು ಇಲ್ಲಿ ಡೈರೆಕ್ಟಾಗಿಯೇ ನಾನು ಮಾರ್ಕಿಂಗ್ ಮಾಡ್ಕೊತೀನಿ. ಹಂಗಾಗಿ ನೋಡಿರಿ, ಒಂದು ಸೈಡು 3.5 ತೊಗೋರಿ. ನೆಕ್ಸ್ಟ್ ಇನ್ನೊಂದು ಸೈಡು 3 ಇಂಚ್ನ ತೊಗೋರಿ. ಎರಡು ಮೆಥಡ್ ಬರ್ತಾವೆ, ಆ ರೀತಿನೂ ನಾವು ಮಾರ್ಕಿಂಗ್ನ ಮಾಡ್ಕೋಬೋದು ಕ್ರಾಸ್ ಬೆಲ್ಟಿಗೆ. ಈ ಥರ ನಾವು ಮಾರ್ಕಿಂಗ್ನ ಮಾಡ್ಕೋಬೋದು. ನೀವು ಎರಡು ವಿಡಿಯೋ ನೋಡಿರಿ, ನಿಮ್ಗೆ ಯಾವ್ದು ಈಸಿ ಅನಿಸ್ತೈತಿ ಅದನ್ನು ನೀವು ಫಾಲೋ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಟಕ್ಸ್ ಪಾಯಿಂಟ್ ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ. ಈ ಟಕ್ಸ್ ಪಾಯಿಂಟಿಂದ ಉದ್ದಾನ 2.5 ಇಂಚಿಗೆ ತಗೋರಿ. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚ್ ತಗೋರಿ. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚ್ ತಗೋರಿ. ಇವೆರಡು ಸೈಡನ್ನು ಅರ್ಧ ಅರ್ಧ ಇಂಚ್ ತಗೋರಿ. ನೆಕ್ಸ್ಟ್ ಇವಾಗ ಇಲ್ಲಿ ಅಳತೆ ಮಾಡ್ಕೋರಿ, ಇದು ಎಷ್ಟೈತೆ ಅಂತೇಳಿ. ಇದ್ರ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ ಉದ್ದನ 2.5 ತಗೋರಿ. ಇದನ್ನು 2.5 ತಗೋರಿ ಮತ್ತು ಇದನ್ನು 2.5ನ ತಗೋರಿ. ನೆಕ್ಸ್ಟ್ ಇದ್ರ ಸ್ಟ್ರೇಟಾಗಿ 1.5ಗೆ ಒಂದು ಮಾರ್ಕ್ ಮಾಡ್ಕೋರಿ. ಈ ಟಕ್ಸ್ ಪಾಯಿಂಟ್ ಸ್ಟ್ರೇಟಾಗಿ ಮಾರ್ಕ್ ಮಾಡ್ಕೊಂಡು ಇಲ್ಲೊಂದು ಟಕ್ಸ್ ಪಾಯಿಂಟ್ನ ಮಾರ್ಕಿಂಗ್ ಮಾಡ್ಕೋರಿ. ನೆಕ್ಸ್ಟ್ ಇಲ್ಲಿಂದ 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟಿಂದ 1.5ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಅದ್ರ ಉದ್ದನ ತಗೋರಿ. ಇವು ಟಕ್ಸ್ ಪಾಯಿಂಟು ಒಂದು ಸ್ವಲ್ಪ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಹೆಚ್ಚು ಕಡಿಮೆ ಆಗ್ತಿರ್ತಾವೆ, ಒಂದು ಅರ್ಧ ಇಂಚು ನೋಡ್ಕೊಂಡು ಕಟಿಂಗ್ ಮಾಡ್ಕೊರಿ. ನೋಡ್ರಿ, ಇದು ಫ್ರಂಟ್ ಪಾರ್ಟ್, ಇದು ಕ್ರಾಸ್ ಬೆಲ್ಟ್. ನೆಕ್ಸ್ಟ್ ಇವಾಗ ತೋಳು ಕಟಿಂಗ್ ಮಾಡ್ಕೊಳ್ಳೋಣ. ಅಳತೆ ಬ್ಲೌಸ್ ತಗೋರಿ. ತೋಳಿನ ಉದ್ದ ರೆಡಿ ಇರೋದು ಎಷ್ಟೈತೆ ಅಂತ ನೋಡ್ಕೊರಿ. ತೋಳಿನ ಉದ್ದ 9.5 ಐತಿ. 10.5 ಇಂಚನ್ನ ನಾವು ರೆಡಿ ಇರೋದನ್ನ ತೊಗೋಬೇಕು. ನಾನಿಲ್ಲಿ ಮುಂದ್ಗಡೆ ಚಿಕ್ಕ ಚಿಕ್ಕದಾಗಿ ನೀರಿಗೆ ಥರ ನಾನಿಲ್ಲಿ ಮುಂದೆ ಡಿಸೈನ್ ಮಾಡ್ಕೊತೀನಿ. ಹಾಗಾಗಿ ಒಂದು ಅರ್ಧ ಇಂಚನ್ನ ನಾನು ಕಡಿಮೆ ತೊಗೊಳಕತ್ತೀನಿ. ಟೋಟಲಾಗಿ ಉದ್ದನ 10 ಇಂಚನ್ನ ನಾನು ತೊಗೊಳಕತ್ತೀನಿ. ನೀವೇನು ಮಾಡಲ್ಲ ಅಂತಂದ್ರೆ ಅದು ತೋಳಿನ ಉದ್ದ ಎಷ್ಟು ಇರ್ತೈತಿ ಅದಕ್ಕಿಂತ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡು ನೀವು ಮಾರ್ಕಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ತೋಳಿನ ವಿಡ್ತು ನೋಡ್ರಿ, ಈ ರೀತಿ ಬಟ್ಟೆನ ಸ್ಟ್ರೇಟಾಗಿ ಇಲ್ಲಿ ಭುಜ ಜಾಯಿಂಟ್ ಇರೋದನ್ನ ಕರೆಕ್ಟಾಗಿ ಇಲ್ಲಿಟ್ಟು ಮಾರ್ಕ್ ಮಾಡ್ಕೊರಿ. ಇಲ್ಲಿ ತೋಳಿಂದು ಎಷ್ಟು ಇಲ್ಲಿ ತನ ಬಟ್ಟೆ ಐತಿ ಅಲ್ಲಿವರೆಗೂ ನೀವು ಮಾರ್ಕ್ನ ಮಾಡ್ಕೊರಿ. ನೆಕ್ಸ್ಟ್ ಇಲ್ಲಿಂದ ಈ ಪಾಯಿಂಟಿಂದ ಇದ್ರದ್ದು 2 ಇಂಚು ಎಕ್ಸ್ಟ್ರಾ ತೊಗೋರಿ ಸ್ಟಿಚಿಂಗಿಗೆ ಅಂತೇಳಿ. ಇಲ್ಲಿಂದ 2.5ಗೆ ಒಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿಂದ 1 ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ತೋಳಿನದ್ದು ಒಂಚೂರು ಶೇಪ್ನ ಇಲ್ಲಿಗೆ ಸೇರಿಸ್ಕೊರಿ. ಸ್ವಲ್ಪ ಇದು ಬಟ್ಟೆ ನೋಡಿ, ನಾನು ಇಲ್ಲಿ ತೊಗೊಳ್ಳುವಾಗ ಅಳತೆ ತೊಗೊಳ್ಳುವಾಗ ಒಂಚೂರು ಎಳದು ತೊಗೊಂಬಿಟ್ಟೆ, ಹಂಗಾಗಿ ಇಲ್ಲಿ ಕೆಳಗಡೆ ಬಂತು. ಇಲ್ಲೈತಲ್ಲ ಈ ಮಾರ್ಕಿಂಗ್ ಕರೆಕ್ಟ್, ಇಲ್ಲಿಗೆ ನಮ್ಗೆ ತೋಳಿಂದ ಅಳತೆ ಬರಬೇಕಿತ್ತು. ನಾ ಕಟಿಂಗ್ನ ಕರೆಕ್ಟಾಗಿ ಅಲ್ಲಿಗೆ ಮಾಡ್ತೀನಿ. ನೆಕ್ಸ್ಟ್ ಇವಾಗ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ಬಿಗಿನರ್ಸ್ ಇದ್ರೆ ಸ್ವಲ್ಪ ಮೇನ್ ಬಟ್ಟೆನೇ ನೀವು ಸ್ವಲ್ಪ ಜಾಸ್ತಿ ಕಟಿಂಗ್ ಮಾಡ್ಕೊರಿ. ಯಾಕಂದರೆ ಏನಾದರೂ ಒಂಚೂರು ಅಲ್ಟ್ರೇಷನ್ ಬಂದ್ರೆ, ಕಟಿಂಗ್ ಏನಾದರೂ ಅಕಸ್ಮಾತ್ ಮಾಡುವಾಗ ಏನಾದರೂ ತಪ್ಪಾಯಿತು, ಇಲ್ಲ ಸ್ಟಿಚಿಂಗ್ ಮಾಡುವಾಗ ಒಂಚೂರು ಏನಾದರೂ ತಪ್ಪಾಯಿತು ಅಂತಂದ್ರೆ ನಾವು ಬೇರೆ ಅಟ್ಯಾಚ್ ಏನಾದರೂ ಮಾಡ್ಕೋಬೋದು. ಅಕಸ್ಮಾತ್ ಏನಾದರೂ ಲೈನಿಂಗ್ ಕ್ಲಾತ್ ಕಟಿಂಗ್ ಮಾಡುವಷ್ಟರಲ್ಲಿ ಏನಾದರೂ ಮಿಸ್ಟೇಕ್ ಮಾಡಿದ್ವಿ ಅಂತಂದ್ರೆ ಇಲ್ಲಿ ಬಟ್ಟೆ ಇರ್ತೈತಿ, ನಾವು ಹೆಚ್ಚು ಕಡಿಮೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಹಂಗಾಗಿ ಬಿಗಿನರ್ಸ್ ಇದ್ರೆ ಕರೆಕ್ಟಾಗಿ ಬಟ್ಟೆನ ಕಟಿಂಗ್ ಮಾಡ್ಕೋಬೇಡ್ರಿ. ಮೇನ್ ಬಟ್ಟೆನ ಸ್ವಲ್ಪ ಬಿಟ್ಕೊಂಡು ಕಟಿಂಗ್ ಮಾಡ್ಕೋರಿ ನೀವು.
ನೆಕ್ಸ್ಟ್ ನೋಡಿರಿ, ಇದ್ರಾಗ ಕ್ರಾಸ್ ಬೆಲ್ಟ್ ಮತ್ತು ಪೈಪಿಂಗಿಗೆಲ್ಲ ನಾನು ಬಟ್ಟೆನ ಯೂಸ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಏನಾದರೂ ಡೌಟ್ ಇತ್ತು ಅಂತಂದ್ರೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಾಲ್ವ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. Thank you for watching.